Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಊರಿಂದ ಬಂದಾಗಿಂದ ಬಟ್ಟೆ ತೊಳೆಯೋಕ್ಕಾಗಿರಲಿಲ್ಲ. ಸ್ವಲ್ಪ ನನ್ನ ಮಗಳು ಕಾಲೇಜು ಆ ಕಡೆ ಈ ಕಡೆ ಅಂತೆಲ್ಲ ಓಡಾಡೋದಿತ್ತು, ಮನೆ ಬೇರೆ ಬಿದ್ದೋಗಿತ್ತು, ಅದರ ಒಂದು ರಿಸ್ಕಲ್ಲಿ ಆ ಕಡೆ ಈ ಕಡೆ ಬೇರೆ ಏನೇನೋ ಸಮಸ್ಯೆ ಇದ್ದಿದ್ದರಿಂದ ಬಟ್ಟೆ ವಾಶ್ ಮಾಡೋಕ್ಕಾಗಿರಲಿಲ್ಲ. ಎಲ್ಲ ಒಂದೇ ಸಲ ಒಂದು ಎರಡು ಮೂರು ದಿನ ಒಗೆಯೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಮಾತ್ರ ಫಸ್ಟ್ ಹಳೆ ಬಟ್ಟೆಗಳು ಇಲ್ಲಿದ್ದವು, ಅಲ್ಲಿ ಹೋಗಿ ತಗೊಂಡು ಡೈಲಿ ಹಾಕೊಂಡಿದ್ದವೆಲ್ಲ ಒಗೆದೆ. ಇನ್ನು ಮತ್ತೆ ಸ್ವಲ್ಪ ಚೆನ್ನಾಗಿರೋಂಥ ಬಟ್ಟೆಗಳಿದ್ದಾವೆ, ಅವನು ಕೂಡ ನಾಳೆ ಒಗೆಯೋಂಥ ಪ್ಲ್ಯಾನ್ ಇದೆ. ಇನ್ನು ಎರಡು ಮೂರು ದಿನ ಆದರೂ ಒಗೆಯೋಂಥವಿದ್ದಾವೆ. ಬೆಡ್ ಕವರ್ಗಳು ಅವು ಇವು ಸೋಫಾ ಮೇಲೆ ಹಾಕಿದ್ದಾವೆಲ್ಲ ಇನ್ನು ಮೂರು ನಾಲ್ಕು ದಿನ ತೊಳೆಯೋದೇ ಆಗುತ್ತೆ. ಇವತ್ತು ಎಷ್ಟಾಗುತ್ತೋ ಅಷ್ಟು ಬಟ್ಟೆಗಳೆಲ್ಲ ತೊಳೆದು ವಾಶ್ ಮಾಡಿದೆ ಒಂದು ಅರ್ಧ ಅರ್ಧ ಮಟ್ಟಿಗೆ. ಈಗ ಮನೆ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರು ಐತೆ, ಏನು ಅಂತಂದರೆ ಧೂಳು ಅದು ಇದೆಲ್ಲ ಮನೆ ಬಿದ್ದೆಲ್ಲ ಇದಾಗಿದೆಯಲ್ವ, ಅದೆಲ್ಲ ಕ್ಲೀನ್ ಮಾಡೋದೇ ಆಗುತ್ತೆ. ಒಂದು ದಿನ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡ್ತಾಯಿದ್ದೀವಿ, ಎಷ್ಟಾಗುತ್ತೋ ಅಷ್ಟು. ಹಾಗಾಗಿ ಕೆಲಸಗಳು ಸವಿತಾನೇ ಇಲ್ಲ. ಮತ್ತು ಇನ್ನೊಂದು ಆ ಕಡೆ ಈ ಕಡೆ ಓಡಾಟ ಬೇರೆ ಇತ್ತು. ನಾನಿನ್ನು ಊರಿಂದ ಬಂದಾಗಿಂದ ಮನೆಗೆ ಇರಲಿಲ್ಲ, ಆ ಕಡೆ ಈ ಕಡೆ ಅಂಥೇಳಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಹಾಗಾಗಿ ನಾನು ಇವತ್ತಿಂದ ಮಾತ್ರ ಬಟ್ಟೆಗಳು ಒಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮೂರು ದಿನ ನಾನೆಲ್ಲೆಲ್ಲೂ ಏ ಹೊರ್ಗಡೆ ಹೋಗೋದಿಲ್ಲ ನಾನು ಆಚೆಗೆ. ಬಟ್ಟೆಗಳು ತೊಳೆಯೋದು ಅಥವಾ ಇನ್ನು ಬೇರೆ ಏನು ಕೆಲಸ ಇದೆ ಮನೆಗೆ ಅದೆಲ್ಲ ಮಾಡ್ಕೊಳ್ಳೋಣ ಅಂಥೇಳಿ. ಈ ಮಳೆಗಾಲದಲ್ಲಿ ಇನ್ನೊಂದು ಒಂದು ಟೈಮಲ್ಲಿ ಮೋಡ ಮುಚ್ಚಿರುತ್ತೆ, ಇನ್ನೊಂದು ಟೈಮಲ್ಲಿ ಬಿಸಿಲಿರುತ್ತೆ. ಹಾಗಾಗಿ ಬಟ್ಟೆಗಳು ಬೇಗ ಒಣಗೋದು ಇಲ್ಲ. ಹಸಿ ಹಸಿನೇ ಇದ್ವು ಇನ್ನೂ ನಾನು ತೆಗ್ದಾಗ. ಅದು ಬೇರೆ ನಾಳೆ ಬೇರೆ ಮತ್ತೆ ಬೇರೆ ಒಗೆಯೋವಿದ್ದಾವೆ. ಸೊ ಸ್ವಲ್ಪನೇ ಒಗೆದಿದ್ರು ಕೂಡ ಸ್ವಲ್ಪ ದಪ್ಪ ಬ ಇರೋಂಥ ಬಟ್ಟೆಗಳು ಕೂಡ ಇನ್ನೂ ಹಸಿ ಹಸಿನೇ ಇದ್ವು. ಹಾಗಾಗಿ ಸ್ವ ಸ್ವಲ್ಪನೇ ಒಗಿತಾ ಇದ್ದೀನಿ. ಒಗೆಯೋದಕ್ಕೆ ಹಾಕೋದಕ್ಕೂ ಕೂಡ ಸ್ವಲ್ಪ ಅಲ್ಲಿ ಜಾಗ ಎಲ್ಲ ಕಂಬ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಗಿಡ ಎಲ್ಲ ಬೆಳೆದಿರೋದ್ರಿಂದ ಅಲ್ಲೆಲ್ಲ ಬಟ್ಟೆ ಒಣಗಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವ ಸ್ವಲ್ಪನೇ ಸ್ವ ಸ್ವಲ್ಪನೇ ಬಟ್ಟೆಗಳನ್ನೆಲ್ಲ ಒಗೆದು ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಒಗ್ದಿರೋವನ್ನೆಲ್ಲ ನೀಟಾಗಿ ಮಡಚಿ ಇಡ್ತಾಯಿದ್ದೀವಿ. ಇಷ್ಟು ದಿನ ನನ್ನ ಮಗಳೇ ಇವೆಲ್ಲ ಬಟ್ಟೆಗಳೆಲ್ಲ ಮಡಚಿಡೋಳು. ಇವತ್ತು ನನ್ನ ಮಗಳು ಬೇರೆ ಕಡೆಗೆ ಏನೋ ಕೆಲಸ ಮಾಡ್ಕೊಳಕ್ಕೆ ಹೋದ್ಲು, ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ ಈ ಬಟ್ಟೆ ಕೆಲಸನ. ಅವಳೇ ಎಲ್ಲ ಮಾಡ್ತಾಳೆ. ಅವಳು ತಪ್ಪಿದ್ರೆ ಇಲ್ಲಾಂದರೆ ನಾನು, ನಾನು ತಪ್ಪಿದರೆ ಇಲ್ಲಾಂದರೆ ಅವಳು ಬಟ್ಟೆಗಳು ಮಡ್ಚಿಕ್ಕೋದು ಜೋಡಿಸೋದು ಇದೆಲ್ಲ ಅವಳು ಮಾಡ್ತಾಳೆ. ಎಲ್ಲ ಕೆಲಸ ಬರುತ್ತೆ ನನ್ನ ಮಗಳಿಗೆ, ಯಾವುದು ಬರೋಲ್ಲ ಅಂತ ಏನಿಲ್ಲ. ಇಷ್ಟು ದಿನ ಒಂದು ಬೇಜಾರದಲ್ಲಿದ್ಲು, ಅಡ್ಮಿಷನ್ನು ಸ್ಕೂಲು ಕಾಲೇಜಿಗೆ ಕಳಿಸಲ್ಲ ಅಂತೇಳಿ ನೋಡಿದ್ದೀನಿ ಹ್ಞೂ ಅಂತ ಹೇಳಿ ಅವಳಿಗೆ ಮಾತು ಕೊಟ್ಟಂಗೆ ಆಗಿದೆ. ಹಂಗಾಗಿ ಸ್ವಲ್ಪ ಗೆಲುವಾಗಿದ್ದಾಳೆ. ಅದು ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಹತ್ತನೇ ತಾರೀಕು ಮೇಲೇ ಅದು ಡಿಸಿಷನ್ ತಗೊಳಕ್ಕಾಗೋದು. ನಾನು ಆಯಿತು ಅದೇ ಸೇರಿಸ್ತೀನಿ ಅಂತ ಹೇಳಿದ್ದೀನಿ. ಹಂಗಾಗಿ ಅವಳು ಸುಮ್ಮನೆ ಇದ್ದಾಳೆ. ಆಮೇಲೆ ಅದೇನಾದರೂ ಆಗಲ್ಲ ಅಂದರೆ ಅವಳಿಗೆ ಅದೆಷ್ಟು ಬೇಜಾರಾಗ್ತಾಳೋ ಗೊತ್ತಿಲ್ಲ. ಸದ್ಯ ಹಂಗೆ ಆಗದೆ ಇರಲಿ ದೇವ್ರ ದಯದಿಂದ. ಇವೆಲ್ಲ ವೈಟ್ ಬಟ್ಟೆಗಳು ನಾಳೆ ಒಗೆಯೋ ಪ್ಲ್ಯಾನ್ ಇದ್ದಾವೆ, ತುಂಬ ಇದ್ದಾವೆ. ಅದು ಊರಿಗೆ ತಗೊಂಡೋಗಿದ್ದವು ಬಟ್ಟೆಗಳು, ಅವು ಇವು ಟವಲ್ಗಳು ಅವೆಲ್ಲ ಇವೆಲ್ಲ ನಾಳೆ ಒಗಿತೀನಿ.
Hi friends, welcome back to my channel. ಸಂಜೆ ಆರೂವರೆ ಏಳು ಗಂಟೆ ಆಗಿದೆ ಸುಮಾರು. ನನ್ನ ಮಗಳು ಏನೋ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಅದೇನು ಮಾಡ್ತಿದ್ದಾಳೆ ಬರ್ರಿ ನೋಡೋಣ ಅಡುಗೆ ಮನೇಲಿ.
ಏನು ಮಾಡ್ತಿದ್ಯಾ ಆಶಾ?
juice ಮಾಡ್ತಾಯಿದ್ದೀನಿ, ಮಾವಿನ juice.
ಏನು juice? ಮಾವಿನ ಹಣ್ಣಿದು?
ಹಾಂ.
ತೋತಾಪುರಿ ಮಾವಿನ ಹಣ್ಣು. ತೋತಾಪುರಿ ಮಾವಿನ ಹಣ್ಣು ಚೀಪಾಗಿ ಸಿಕ್ತು ಫ್ರೆಂಡ್ಸ್. ನಾವು ಮಾವಿನ ಹಣ್ಣನ್ನು ಕೊಂಡ್ಕೊಂಡು ತಿನ್ನೋ ಅಷ್ಟು ಅಂದರೆ ಅಂಥ ರೇಟ್ ಇದೆ. ನಾನು ಅದು ತೋತಾಪುರಿ ಕಮ್ಮಿ ಸಿಕ್ತು, ನೆನ್ನೆ ಶಿರಾಕ್ ಹೋಗಿದ್ನಲ್ಲ ತಗೊಂಡು ಬಂದೆ. ಮೂವತ್ತು ರೂಪಾಯಿ ಇತ್ತು, ಹಂಗಾಗಿ ಒಂದು ಅರ್ಧ ಕೆ ಜಿ ತಗೊಂಬಂದೆ ಅಷ್ಟೇನೆ. ಅದು ಎರಡು ಪೀಸ್ ಇತ್ತು, ತ ಕೊಯ್ತಾ ಇದ್ದಾಳೆ ಎರಡೇನೋ ಹಣ್ಣಿದು ಅಂತೇಳಿ. ಮಾವಿನ ಹಣ್ಣು ವಿಪರೀತ ರೇಟು, ಅದು ಕೊಳ್ಳೋಕ್ಕೆ ಬೇಜಾರಾಗಿ ಸುಮ್ಮನೆ ಆಗ್ತೀನಿ ನಾನು. ಸಕ್ಕರೆ ಫಸ್ಟ್ ಮಿಕ್ಸಿಗೆ ಹಾಕಿ, ಸಕ್ಕರೆ ಫಸ್ಟ್ ಮಿಕ್ಸಿಗೆ ಹಾಕ್ಬಿಟ್ಟು ಆಮೇಲೆ ಹಣ್ಣು ಹಾಕ್ತೀಯಾ?
ಹಾಂ. ಹ್ಞೂ.
ಹಣ್ಣಿನ ಜೊತೆಗೆ ಹಾಕ್ಬಿಟ್ರೆ ಇದ್ರದ್ದು ಮುಚ್ಚಳ ಸರಿ ಇಲ್ಲ, ಇದಕ್ಕೆ ಮುಚ್ಚಳ ಹೋಗಿದೆ, ಬೇರೆದು ಮುಚ್ಚಳ ಅಟ್ಯಾಚ್ ಮಾಡಿರೋದು. ಹಂಗಾಗಿ ಇವಾಗ ಬೇ ಫಸ್ಟ್ ಸಕ್ಕರೆ ಹಾಕಿದರೆ ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಆಮೇಲೆ ಹಣ್ಣು ಹಾಕಿ ಗ್ರೈಂಡ್ ಮಾಡ್ಬೋದು. ಇಲ್ಲ ಅಂತಂದರೆ ಹಣ್ಣು ಸಕ್ಕರೆ ಒಂದೇ ಸಲ ಹಾಕಿದ್ರೆ ಸಕ್ಕರೆ ಬೇಗ ನುಣ್ಣಗಾಗಲ್ಲ, ಹಣ್ಣು ಅದಕ್ಕೆ ಸ್ಲೈಸ್ ಮಾಡ್ತಾ ಇದ್ದಾಳೆ. ಇದ್ರ ಮುಚ್ಚಳ ಟೈಟಾಗಿ ಕುತ್ಕೊಳ್ಳಲ್ಲ, ಹಂಗಾಗಿ ಈ ಪ್ಲ್ಯಾನು.
ಬೇಗ ನುಣ್ಣಗಾಗುತ್ತೆ ಸಣ್ಣಗೆ ಹೆಚ್ಚಿದ್ರೆ.
ಸಣ್ಣಗೆ ಹೆಚ್ಚಿದ್ರೆ ಬೇಗ ನುಣ್ಣಗಾಗುತ್ತೆ ಅಂತ. ಈ ಸಕ್ಕರೆ ಮತ್ತು ಈ ಹಣ್ಣು ಹಾಕ್ಬಿಟ್ರೆ ಏನಾಗುತ್ತೆ, ಸಕ್ಕರೆ ಪರವಾಗಿಲ್ಲ ಅನ್ನೋ ಥರ ನುಣ್ಣಗಾದ್ರೂ ಇದು ಸೋರ್ಬಿಡುತ್ತೆ. ಅದು ನುಣ್ಣಗಾಗೋ ಅಷ್ಟೊತ್ತಿಗೆ, ಹಣ್ಣು ನುಣ್ಣಗಾಗೋ ಅಷ್ಟೊತ್ತಿಗೆ ಸೋರ್ಬಿಡುತ್ತೆ. ಹಂಗಾಗಿ ಇವಳು ಹೆಚ್ಚಿ ಹೆಚ್ಚಿಗೆ ತಿನ್ನಮ್ಮ ಅಂತಂದೆ, ಇವಳು ಒಂದು ಸ್ವಲ್ಪ ಹಠ ಮಾಡ್ತಾಳೆ. ಯಾಕೋ ನನ್ನ ಮಗಳು ಇತ್ತೀಚೆಗೆ ನನಗೆ ಬಲು ಬೇಜಾರು ಮಾಡಿಸ್ತಾಳೆ, ಏನು ಮಾಡ್ತೀರಾ? ಯಾವುದೇ ಆಗಲಿ ಹಠ ಮಾಡೋದು, ನನಗೆ ಇಲ್ಲ ಹಂಗೆ ಆಗಬೇಕು, ನನಗೆ ಹಿಂಗೆ ಆಗಬೇಕು ಅಂತಾಳೆ. ಮುಂಚೆ ಹಾಗೆಲ್ಲ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಇರೋಳು, ಕೊಟ್ಟು ತಿನ್ಕೊಂಡು ಸುಮ್ಮನೆ ಇರೋಳು. ಈಗ ಒಂದು ಎರಡು ವರ್ಷದಿಂದ ಹಂಗೆ ಹಠ ಜಾಸ್ತಿ. ಸುಮ್ಮನೆ ಸ್ಲೈಸ್ ಮಾಡಿ ತಿನ್ನು ಅಂದೆ, ಇಲ್ಲ ನಾನು ಜ್ಯೂಸೇ ಬೇಕು ಅಂತವಳೆ.
ನಾನು ಸ್ಲೈಸ್ ಮಾಡಿ ತಿನ್ನೋಣ ಅಂತ ಅಂದಿದ್ದು, ನೀನೇ juice ಮಾಡು ಅಂದಿದ್ದು.
ಹ್ಞೂ
ಹೇಳಿಲ್ಲ ಸ ಇದು ಉಪ್ಪು ಸಕ್ಕರೆ ಹಾಕೊಂಡು ತಿನ್ನೋಣ ಅಂದಿದ್ದು.
ಆ ಸಕ್ಕರೆ ಕಂಡು ತಿಂದರೂ ಕೂಡ ಒಳ್ಳೆ ಹೆಂಗಿರುತ್ತೆ ಅಂದರೆ ಕರ್ಕ್ ಕರ್ಕ್ ಅಂತ ಸಿಗುತ್ತೆ.
ಹ್ಞೂ.
ಹೆಂಗು juice ಅಂದಲ್ಲ, ಅದಕ್ಕೆ ನಾನು ಅದನ್ನೇ ಮಾಡು ಅಂದೆ.
ಹಾಂ, ನಾನು ಸಣ್ಣಗೆ ಹೆಚ್ಚಿಬಿಟ್ಟು ಅದು ಸಕ್ಕರೆ ಹಾಕಿ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ಅಂದೆ.
ಇದು ಮಿಕ್ಸಿದು ಬಾಯಿ ಸರಿ ಇಲ್ಲ, ಏನಂದರೆ ಅದು ಒಡೆದೋಗ್ಬಿಟ್ಟಿದೆ. ಬೇರೆದು ಅಡ್ಜಸ್ಟ್ ಮಾಡಿದ್ರೆ ಟೈಟಾಗಿ ಕುತ್ಕೊಳ್ಳಲ್ಲ ಈ ಜಾರಿಂದು. ಅದೇನಂದರೆ ಖಾರನೇ ಮಿಕ್ಸಿಗೆ ಹಾಕಿದ್ರೇ ಜೋ ಸೋರೋಗುತ್ತೆ. ಇಂಥದ್ರಾಗ ಇದು ಹಾಕ್ಬಿಟ್ರೆ ಇನ್ನೇನು ನುಣ್ಣಗೂ ಆಗಲ್ಲ, ಏನೂ ಇಲ್ಲ, ಅದು ಹಂಗೆ ಆ ಥರ ಲೀಕ್ ಆಗೋಗುತ್ತೆ. ಅದಕ್ಕೆ ನಾನು ಹಾಗೆ ಹೆಚ್ಚಿರಾಗುತ್ತೆ. ತೋತಾಪುರಿ ಸಿಪ್ಪೆ ಅಲ್ವಾ, ಏನೂ ಆಗಲ್ಲ, ತಿಂದರೂ ನಡೆಯುತ್ತೆ ಹಂಗೆ ಹೊಟ್ಟೆಗೆ ಹೋದ್ರೂ. ತೋತಾಪುರಿ ಸಿಪ್ಪೆ ತಿಂತಾರೆ, ಆ ತೋತಾಪುರಿ ಕಾಯಿ ತಿಂತಾರಲ್ವ, ಹಂಗೆ ತೋತಾಪುರಿ ಹಣ್ಣಿದು. ಅದಕ್ಕೆ ನಾನು ಆ ಥರ ಮಾಡು ಅಂದರೆ ಇಲ್ಲ ನನಗೆ ಹಂಗೆ ಬೇಕು ಹಂಗೆ ಬೇಕು ಅಂತ ಈಗ ಸಾಯಂಕಾಲದಂಗೆ ಹೆಚ್ಕೊಂಡು ಕುಂತಾಳೆ ಬೆಳಗ್ಗೆ ಅಂತ. ಇಲ್ಲ ಅಂತ ನಾನು ಹೆಂಗೆ ವಾದ ಮಾಡಲಿ ಅಂತ ಆಯ್ತು ಅದೇನು ಮಾಡ್ತೀಯ ಮಾಡು ಅಂದರೆ ಅವಳು ಹಿಂಗೆ ಮಾಡ್ತಾವಳೆ. ಇವರು ನಮ್ಮಪ್ಪ ಅಮ್ಮ.
ಇದು ನನ್ನ ಕಾ ನನ್ನ ಮಗಳು college admission slip fill up ಮಾಡಿಲ್ಲ, ಸ್ವಲ್ಪ ಡೊನೇಷನ್ನಿಂದು ಅದು ಇದು ಅಂತ ಸ್ವಲ್ಪ ಅಡ್ಡ ಬಂದಿದೆ. ಅದನ್ನು ಕಟ್ಬಿ ಅದು ಅದು ಡೊನೇಷನ್ ಅಡ್ಜಸ್ಟ್ ಆದಮೇಲೆ ನಾನು ಈ ಫಾರಮ್ ಫಿಲಪ್ ಮಾಡಬೇಕು. ನೋಡೋಣ, ಇನ್ನೂ ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಒಂದು ಹತ್ತನೇ ತಾರೀಕು ಮೇಲೆ ಅಂತ ಹೇಳ್ದೆ ಅಲ್ವಾ ನಾನು, ಹತ್ತನೇ ತಾರೀಕು ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಏನು ಮಾಡೋದು ಏನು ಮಾಡೋದು ಅಂತ. ಆಶಾ, juice ರೆಡಿನಾ?
ಹಾಂ, ರೆಡಿ ಆಯಿತು.
ಮಾಡ್ದಾ juice?
ಹ್ಞೂ,
ನಾನು ಹೇಳ್ದಂಗೆ ಹೆಚ್ಕೊಂತೀರಲ್ಲ ಅಂದರೆ ಹಾಗೆ ಜ್ಯೂಸೇ ಬೇಕಂತೆ ಅಂತ ಮಾಡ್ಕೊಂಡಿದ್ದಾಳೆ. ಜ್ಯೂಸು ಗ್ಯೂಸ್ ಎಲ್ಲ ಹೊರಗಡೆ ಕರ್ಕೊಂಡೋಗಿ ಕೊಡ್ಸಲ್ಲ ಅವಳಿಗೆ, ಅದಕ್ಕೆ ಅವಳಿಗೆ ಇಲ್ಲಿ ಏನೇನೋ ಮಾಡ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡ್ತಾಳೆ ಪಾಪ. ಅಲ್ಲಿ ನಾ ಮೈಸೂರಲ್ಲಿದ್ದಾಗ ನಮ್ಮ ಅಣ್ಣರ ಮನೆಗೆ ಹೋಗಿದ್ದಾಗ, ನಾನು ತವ್ರ ಮನೆಗೆ ಹೋಗಿದ್ದಾಗ ಜಾಸ್ತಿ ದಿನ, ಅದಕ್ಕೆ ಇಲ್ಲಿ ಏನೂ ಕೊಡ್ಸೋದಿಲ್ಲ ಅಂತ ನಾನು ಜಾಸ್ತಿ ದಿನಾನೂ ಕರ್ಕೊಂಡೋದ್ರೆ ಮಿಸ್ ಮಾಡ್ತಿಲ್ಲ. ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಏನು ಸಿಗುತ್ತೆ ಅದೆಲ್ಲ ಕೊಡಿಸ್ತಿದ್ದೆ. ಇಲ್ಲಿ ಏನೂ ಸಿಗಲ್ಲ ಅವಳಿಗೆ ಪಾಪ. ಅದು ಇದು ಮಾಡ್ಕೊಳಕ್ಕೆ ಅದೇ ರಾಪಾಡ್ತಿ. ಹಳ್ಳಿಗಡೆಗೆ ಏನು ಸಿಗಲ್ಲ ಅವಳು, ಅದು ಇದು ಕೇಳ್ತಾಳೆ. ಅದಕ್ಕೆ juice ಕುಡಿಯೋಕೆ ಇಷ್ಟ ಅವಳಿಗೆ, ಅದಕ್ಕೆ ಕೋಲ್ಡ್ juice ಮಾಡ್ಕೊಂಡವಳೆ.
ಕಾಣದ ಕ್ಲೀನಾಗಿ?
ಹಾಂ, ಇಷ್ಟು ತುಂಬ ಕೆನ್ನೆ ಮಗು ಹೊಳೆದಾವೆ ಪಳ್ಳ ಪಳ್ಳ.
ಅಷ್ಟು ಫ್ರಿಜ್ಜಲ್ಲಿ ಇಡ್ತೀನಿ.
ಕಾಣದ ಅದು ನಂಗ
ಟೇಸ್ಟ್ ಮಾಡಿ ನೋಡಿ, ಸಿಹಿ ಹೆಂಗೈತೆ, ಕರೆಕ್ಟ್ ಐತೆ.
ಒನ್ ಮಿನಿಟ್. ಹ್ಞೂ ಸ್ವಲ್ಪ ಒಳ್ಳೆ ಟೇಸ್ಟು, ಪರವಾಗಿಲ್ಲ, ಚೆನ್ನಾಗೈತೆ. ಬರೀ ಮೂವತ್ತು ರೂಪಾಯಲ್ಲಿ ಎರಡು ಲೋಟ juice ಆಗೈತೆ. ಮೂವತ್ತು ರೂಪಾಯಿ ಎರಡೂವರೆ ಲೋಟ ಹಣ್ಣು ಹಣ್ಣಿನ ಇದೆ.
ಎರಡೂವರೆ ಲೋಟ ಇನ್ನೂ ಐತೆ.
ಅದು ತೋತಾಪುರಿ ಮಾವಿನ ಹಣ್ಣಿಂದು. ತೋತಾಪುರಿ ಆದರೆ ಚೀಪಾಗಿ ಸಿಗ್ತವೆ. ಬೇರೆ ಮಲ್ಗೋಬ ಅದು ಇದು ಅದನ್ನು ಮ ಆ ಥರ ಹಣ್ಣೆಲ್ಲ ತರಲ್ಲ, ಜಾಸ್ತಿ ತರೋದಿಲ್ಲ ಅಂತ ಅಂದರೆ ಉಳ್ ತಂದರೂ ಒಂದು ಸ್ವಲ್ಪ ತಿನ್ನೋದಿಲ್ಲ, ವೇಸ್ಟ್ ಮಾಡ್ತಾಳೆ, ಸುಮ್ಮನೆ ಇರಲಿ ಅಂತ. ತೋತಾಪುರಿ ಹಣ್ಣಿನ ಚೆನ್ನಾಗಿರುತ್ತೆ, ತಿಂತಾಳೆ ನೋಡೋಣ ಅಂತ ತಂದೆ. juice ಮಾಡ್ಕೊಂಡು ಕುಡಿತಾಳೆ, ಅದು ಹೆಚ್ಕೊಂಡು ತಿಂತಾಯಿಲ್ಲ, ಚೆನ್ನಾಗಿತ್ತು, ಪರವಾಗಿಲ್ಲ. ಸ್ವಲ್ಪ ಕ್ವಾಂಟಿಟಿ, ಸಕ್ಕರೆ ಕ್ವಾಂಟಿಟಿ ಜಾಸ್ತಿ ಆದರೆ ಟೇಸ್ಟಿಯಾಗಿರೋ ಮಾಮೂಲಿ ಹಣ್ಣಿನ juice ಇರುತ್ತಲ್ಲ, ಮಾವಿನ ಹಣ್ಣಿನ juice ಏನಿದೆಯೋ ಮಾಮೂಲಿ ಮಲ್ಗೋಬ ತೋತ ಆ ಥರ ಬೇರೆ ಹಣ್ಣಿನ juice ಇರುತ್ತಲ್ಲ, ಆ ಥರ ಆ ಥರನೇ ಟೇಸ್ಟ್ ಇದೆ. ತೋತಾಪುರಿದು ಅಂತ ಅನ್ನಿಸ್ತಾ ಇಲ್ಲ. ತೋತಾಪುರಿದು ಏನಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ
ಬಿಡಿಲ್ವಾ?
ಅಲ್ಲ, ಸ್ವೀಟ್ ಕಮ್ಮಿ ಇರುತ್ತೆ, ಸಕ್ಕರೆ ಹಾಕ್ಬೇಕು ದಬಾಯಿಸಿ. ಟೇಸ್ಟ್ ಮಾಡಿ ಹೆಂಗೈತೆ
ಫೋಟೋ ತಗೊಂಡಿದ್ದೆ ನಾನು.
ತಕ್.
ಚೆನ್ನಾಗಿದೆ.
ಅಲ್ಲಾದರೆ ನಮ್ಮೂರು ನಾನು ತವ್ರ ಮನೆಗೆ ಹೋಗಿದ್ದಾಗ, ನಮ್ಮೂರಿಗೆ ಹೋಗಿದ್ದಾಗ ನಾನು ಜಾಸ್ತಿ ಡೈಲಿ ಹಂಗೆ ವಾಕ್ ಕರ್ಕೊಂಡು ಹೋಗ್ತಿದ್ನಲ್ಲ ಅವಳಿಗೆ ಮನೆಗೆ, ಅಲ್ಲಿ ಇಲ್ಲಿ ಏನಾದರೂ ನನಗೆ ತೋರ್ಸ್ಕೊಂಬರೋಣ, ಅಡ್ಡಾಡ್ಕೊಂಬರೋಣ ಅಂತ ವಾಕ್ ಕರ್ಕೊಂಡು ಹೋಗ್ತಿದ್ನಲ್ಲ, ಹಂಗೆ ಪಾನಿಪುರಿ, ಗೋಬಿ ಮಂಚೂರಿ, ಅದು ಇದು ಏನು ಸಿಗುತ್ತೆ ಸ್ವಲ್ಪ ಕೈಲಾದಷ್ಟು ಏನು ಸಿಗುತ್ತೋ ಅದೆಲ್ಲ ಕೊಡಿಸ್ತಿದ್ದೆ ಅವಳಿಗೆ. ತಿಂದು ಅಭ್ಯಾಸ ಆಗೈತೆ. ಇನ್ನೊಂದು ಅವಳು ಅದಕ್ಕೆ ಹೇಳೋದು, ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ, ನನಗೆ ಎಲ್ಲೂ ಇದು ಮಾಡ್ಸಲ್ಲ, ಪಾನಿಪುರಿ ಅದೆಲ್ಲ ತಿನ್ಸಲ್ಲ, ಹೊರಗಡೆ ಎಲ್ಲ ಹೆಂಗೆ ಓಡಾಡ್ಕೊಂಬರ್ತಾರೆ, ನೀನು ಒಬ್ಬಳೇ ಹೋಗ್ತೀಯ ಒಬ್ಬಳೇ ಬರ್ತೀಯ ಗಾಡಿಗೆ ಅಂತಾಳೆ. ಅದು ನಾನು ಒಬ್ಬಳೇ ಡೈಲಿನೂ ಹೋಗಲ್ಲ. ಏನಾದ್ರು ತರಕಾರಿ ಗಿರ್ಕಾರಿ ಅದು ಇದು ಹಣ್ಣು ಏನಾರು ತರೋದಿದ್ರೆ ಮಾ ತರಕಾರಿ ಗಿರ್ಕಾರಿ ಏನಾರು ತರೋದಿತ್ತು, ಏನಾರು ಕೆಲಸ ಇತ್ತು ಅಂದರೆ ವಾರಕ್ಕೊಂದ್ಸಲ ಏನೋ ಹೋಗ್ತೀನಿ. ಇಲ್ಲೇ ಗಾಡಿ ಹೊಡೆಯೋದು, ಜಾಸ್ತಿ ಹೋಗಲ್ಲ, ಹೋದ್ರು ಕೂಡ ಡಬ್ಬಲ್ ಹೊಡೆಯಲ್ಲ. ಹಂಗಾಗಿ ಅವಳು ಅದಕ್ಕೂ ಗೋಳಾಡೋಳು. ಹೋದಾಗೆಲ್ಲ ಚೆನ್ನಾಗಿ ಕಾಲು ನೋವು ಬರೋಂಗೆ ಸುತ್ತಾಡಿಸ್ಬಿಟ್ಟಿದ್ದೆ. ಅಮ್ಮ ಕಾಲು ನೋವು ಕಾಲು ನೋವು ಅಂತೇಳಿ ಒಳ್ಳೆ ಮಾಡೋಳು ಗೊತ್ತಾ, ಯಾವ ಟೈಮಲ್ಲಿ ಸಿಗುತ್ತೆ ಆ ಟೈಮಲ್ಲಿ ನಿದ್ದೆ ಹೊಡಿತಾರಳು. ನಂಗೆ ನಗು ಬರೋದು. ಮನೆಗಿದ್ದಾಗ ಅಳ್ತಿದ್ದಲ್ಲ, ಇವಾಗ ಅಳ್ತಿದ್ದಲ್ಲ, ನಾನು ಎಲ್ಲೂ ಕರ್ಕೊಂಡೋಗಲ್ಲ ಕರ್ಕೊಂಡೋಗಲ್ಲ ಅಂತ ಇಲ್ಲಿ ಓಡಾಡಿ ಓಡಾಡಿ ಚೆನ್ನಾಗೆ ಇದು ಚೆನ್ನಾಗಿ ನಿನಗೆ ಕಾಲು ನೋವು ಬಂದ್ಬಿಟ್ಟವೆ, ಇನ್ನೊಂದು ಸಲ ನಾನು ಅಲ್ಲಿಗೆ ಇಲ್ಲಿ ಕರ್ಕೊಂಡು ಹೋಗು ಅನ್ಬಾರ್ದು, ಹಂಗೆ ಮಾಡಿದ್ದೀನಿ ಅಂತೇಳಿ ಅನ್ಕೊಂತಿದ್ದೆ ನಾನು ಮನಸ್ಸಲ್ಲಿ. ಎಲ್ಲಿ ಮಕ್ಕಂತಾಳೆ ಎಷ್ಟೊತ್ತ ಬೇಕು ಅಷ್ಟೊತ್ತಿಗೆ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಅಂದ್ರೆ ನಿದ್ದೆ ಹೊಡೋಳು. ಯಾಕಂದರೆ ಚೆನ್ನಾಗಿ ಓಡಾಡಿಸ್ಬಿಡ್ತಿದ್ದೆ ಅವಳನ್ನ, ಕಾಲು ನೋವದು ಅದಕ್ಕೂ ಅದಕ್ಕೂ ಚ ಕಾಲು ನೋವಿಗೂ ಸುಸ್ತಿಗೂ ನಿದ್ದೆ ಮಾಡಿಬಿಡೋಳು. ಇವಾಗ ಮನೆಗೆ ರೆಸ್ಟ್. ಹ್ಞೂ ಹ್ಞೂ how is it?
ಚೆನ್ನಾಗಿ. ನಾನು ಮಾಡಿರೋದು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಯಾಕೆ ನಾ ಮಾಡಿರೋದು ಚೆನ್ನಾಗಿ ಅನ್ಸೆ ಅನ್ಸುತ್ತೆ.
ಚೆನ್ನಾಗಿದೆ, ಚೆನ್ನಾಗಿದೆ juice. ನನ್ನ ಮಗಳು ಮಾಡಿದ juice ತುಂಬ ಚೆನ್ನಾಗಿದೆ, ಸುಳ್ಳು ಹೇಳ್ತಾ ಇಲ್ಲ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಸಕ್ಕರೆ ಹಾಕಿದ್ದಾಳೆ, ಅದಕ್ಕೆ ಟೇಸ್ಟ್ ಆಗಿದೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಸಕ್ಕರೆ ಹಾಕಿದ್ದಾಳೆ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all.